BASAVAKALYAN ತಾಲೂಕಿನ ಬಟಗೇರ ಗ್ರಾಮ ಪಂಚಾಯಿತಿಯಲ್ಲಿ ಭಾರಿ ನಿರ್ಲಕ್ಷ್ಯತನ. ಸಮಯಕ್ಕೆ ಸರಿಯಾಗಿ ಕರ್ತವ್ಯಕ್ಕೆ ಬಾರದ ಅಧಿಕಾರಿಗಳು. 11 ಗಂಟೆಯಾದರೂ ತೆರೆಯದ ಗ್ರಾಮ ಪಂಚಾಯಿತಿ ಅಧಿಕಾರಿ ಕೋಣೆ. ಇನ್ನು ಗ್ರಾಮದ ಮಹಿಳೆಯರು ಅಭಿವೃದ್ಧಿ ಅಧಿಕಾರಿಗಾಗಿ ಕಾದಾಟ. ಎಸಿನ ಸಮಯ ಪಾಲನೆ ಮಾಡದ ಅಧಿಕಾರಿಗಳ ವಿರುದ್ಧ ಮೇಲಾಧಿಕಾರಿಗಳ ವಿರುದ್ಧ ಕ್ರಮ ಯಾವಾಗ ಎಂಬುದು ಬಟಗೇರ ಗ್ರಾಮ ಪಂಚಾಯತ್ ಗ್ರಾಮಸ್ಥರು ಯಕ್ಷ ಪ್ರಶ್ನೆ ಆಗಿದೆ. ಜಾಬ್ ಕಾರ್ಡ್ ಮತ್ತು ಇಕೆವೈಸಿಗಾಗಿ ಹಲವು ಬಾರಿ ಮಹಿಳೆಯರು ಬಂದರೂ ಕೂಡ ಕೆಲಸ ಮಾಡಿಕೊಡದ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಮುಂದಿನ ದಿನಗಳಲ್ಲಾದರೂ ಮೇಲಾಧಿಕಾರಿಗಳು ಸಮಯ ಪಾಲನೆ ಮಾಡದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುತ್ತಾರೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಹೇಳು.
ಜಾಬ್ ಕಾರ್ಡ್ ತೆಗ್ಯಾವ.
ಹೊಸವ್ರಿ.
ಹಾಂ ಸರ್.
ಹೊಸದ್ರಿ.
ಹಾಂ ರೀ, ಏಸ್ ದಿನ ಹೊಂಟಿದ್ದೇವೆ ರೀ ಬರ ಇದನ್ನು.
ಅವು ಡಾಕ್ಯುಮೆಂಟ್ಸ್ ಕೊಟ್ಟವ್ರಿ ಅದು ನಾ ಹೇಳ್ತೀನಿ.
ಆ ಸಲ ಭೀ ಹಿಂಗೆ ಕೊಟ್ಟೋಗಿದಾರೆ. ಏನ್ರಿ ಎರಡು ಸಲ ಕೊಟ್ಟಿದ್ದಾರೆ, ಊರಾಗ ಕೊಟ್ಟಿದ್ದಾರೆ, ಇಲ್ಲಿ ಬಂದು ನಾಲ್ಕು ಸಲ ಬಂದಿದ್ದಾರೆ. ನಾ ಕೊಟ್ಟು
ಈಗ ಕೊಡ್ರಿ, ಈ ಸಲ ಮಾಡಿಸ್ತೇವೆ ಎಲ್ಲ. ಆಧಾರ್ ಕಾರ್ಡ, ಅಕೌಂಟ ಮತ್ತು ರೇಷನ್ ಕಾರ್ಡ.
ಕೊಡು.
ಅವ್ರು ಇವತ್ತು ಬರ್ಲಾಗ್ಯಾರ, ಮೀಟಿಂಗ್ ಹೋಗ್ಯಾರ. ನಾಳೆ ಕೊಡ್ತೀನಿ.
ಬಂದಾಗ ಹಿಂಗೆ ಹೇಳ್ತಾರ್ರಿ ಅವ್ರು. ಅಣ್ಣ, ಈಗ ಏಸ್ ಸಲ ಬರ್ಬೇಕ್ರಿ?
ನೀವು ಅವ್ರು ಬಂದಾಗ ಸಿಗಲಾಗಿರಿ.
ನಾಳೆ
ಆಯ್
ಈ ಸಲ ಕೊಡ್ರಿ ನಾವು.
ಬರ್ತಾರ.
ಬಂದಿರ ಸಲ ರೀ ಅವರು.
ನಾ ಹೇಳ್ತೇವೆ, ಈಗ ಹೇಳಿ
ಯಾರು
ನೀರು
ಮಾಡಿಸ್ತೇವೆ ಈ ಸಲ.
PDO ಬರ್ಲಾಗ್ಯಾರ ರೀ?
ಬೇಡ, ಹೋಗ್ತಾವ.
ಇಲ್ಲ, ಡಿಯೋ.
ಹಾಂ.
ಡಿಯೋ ಡಿಯೋ.
ಜೆರಾಕ್ಸ್ ಮಾಡೋದು.
ಯಾರಿದ್ದಾರೆ DO ರೀ?
ಅಲ್ಲೇ ಮಾಡ್ಕೊಂತಾರ.
ಅದಕ್ಕೆ ಕೇಳ್ದ ಇಲ್ಲೇ
ಸಂತು ಅದಾರ ಇದು ಅವ್ರು ಇಲ್ಲ ಇಲ್ಲ, ಬೇರೆ.
PDO ತಾವೇ ಏನು ರೀ? ಹಾಂ. ಎಲ್ಲರ PDO ರೀ?
ಹೊಂಟಾರ.
ಇನ್ನೂ ಹೊಂಟ್ರಿ?
ಹ್ಞೂ.
11 ಆಗ್ಯದ ರೀ ಟೈಮ.
ಹೊಂಟಾರ, ಊರಿಗೆ ಹೋಗ್ಯಾರ. ನೀನು ಸುಟ್ಟಿ ಸಾಟರ್ಡೆ ಸಂಡೇ.
ಜೆರಾಕ್ಸ್ ಮಾಡ್ಕೊ.
ಓಕೆ.
ಇದ್ರ ಇಲ್ಲಿ ಒಳಗಾರ ಮಾಡ್ತಾರ ಕೇಳ.
ಏನೇನು ಏನೇನು ಹತ್ತವ್ರಿ?
ಹಾಂ ರೀ.
Aadhaar card, account, ration card ಅಷ್ಟೇ.
ಕೊಡು.
ಇಬ್ಬರು ನಮ್ಮ
ಹೊಂಟ್ರಲ್ಲ?
ಇಲ್ಲಿ
ಮಾಲಕರು.
ಹ್ಞೂ.
ಮಾಡ್ತಾರನ್ರಿ ಸರ್?
ಹಾಂ, ಹೊಂಟ್ರಾ? ಬರ್ಲಿ.
ಇಲ್ಲಿ ಮಾಡ್ತಾರ?
ಏ ಅಣ್ಣ.
ಏ ಸಿದ್ಧ.
ಏ ಧರ್ಮಣ್ಣ, ಅವು ಇದಾರೆ, ಜೆರಾಕ್ಸ್ ಮಾಡು.
ಹಾಂ ರೀ.
ಮತ್ತು PDO ಇನ್ನೂ 11ಕ್ಕೆ ಹೊಂಟ್ರಂತ ನೋಡೋಣ ಕೇಳಿ.